ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತೇನೆ. ಬನ್ನಿ, ಇವತ್ತಿನ ಪ್ರೊಫೈಲ್ ಬಗ್ಗೆ ನೋಡೋಣ. ಇವರ ವೈಯಕ್ತಿಕ ಪರಿಚಯ ಬಂದು, ಹೆಸರು ಚಾರ್ವಿತಾ, ವಯಸ್ಸು 31 ವರ್ಷ ತುಂಬಿದೆ, ಊರು ಚನ್ನಪಟ್ಟಣ, ಓದು ಓದಿಲ್ಲ, ವೈವಾಹಿಕ ಸ್ಥಿತಿ 2 ವರ್ಷಗಳ ಹಿಂದೆ ವಿಚ್ಛೇದನವಾಗಿದೆ. ಉದ್ಯೋಗ ಹೋಟೆಲ್ ಮತ್ತು ಮನೆ ಕೆಲಸದ ಮೂಲಕ ಬದುಕು ಸಾಗಿಸುತ್ತಿದ್ದಾಳೆ. ಮಕ್ಕಳು 4 ವರ್ಷದ ಒಂದು ಗಂಡು ಮಗು ಇದೆ. ಸ್ವಭಾವ ತಾಳ್ಮೆ ಉಳುವವಳು, ಪ್ರಾಮಾಣಿಕಳು ಹೌದು. ಹಾಗೇನೆ ಸ್ನೇಹಿತರೆ, ಇವರ ಹತ್ತಿರ ಇರುವ ಜೀಪ್ ಕಂಪಾಸ್ ಕಾರಿನ ಬಗ್ಗೆನೂ ಫುಲ್ ರಿವ್ಯೂ ಕೊಟ್ಟಿದ್ದಾರೆ. ಇದರ ಬಗ್ಗೆನೂ ಸಂಪೂರ್ಣವಾದ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸಂಸಾರದ ಗುಟ್ಟು ಮಾತುಗಳು. ಗಂಡನಾದವನು ಮೊದಲಿನಿಂದಲೇ ಬದುಕನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಕುಡಿತ, ಜಿಗುಪ್ಸೆ, ಸಾಲ ಹೀಗೆ ಒಂದಕ್ಕಿಂತ ಒಂದು ಕಡಿಮೆ ಇಲ್ಲದ ವರ್ತನೆ ಮಾಡಿ ಹೆಸರನ್ನು ಹಾಳು ಮಾಡಿಕೊಂಡ. ಬೇರೆ ಹೆಣ್ಣು ಮಕ್ಕಳ ಜೊತೆ ಸಮಯ ಕಳೆಯುವುದು, ಮನೆಯ ಹಣವನ್ನು ಉಡಾಯಿಸುವುದು ಅವನ ದೈನಂದಿನ ಕಾರ್ಯವಾಯಿತು. ಇವತ್ತಿಗೆ ನಾನು ಒಬ್ಬಳಾಗಿದ್ದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಇದ್ದೇನೆ. ಮಗನ ಕೈ ಹಿಡಿದು ಬಾಳು ಬದಲಾಯಿಸುವ ಹೆಜ್ಜೆಯಲ್ಲಿ ನಿಂತಿದ್ದೇನೆ. ಅಪೇಕ್ಷೆಯ ಹುಡುಗ ಹೀಗಿರಲಿ, ಸೌಮ್ಯತೆ, ಗುಣವಂತನಾಗಿ ಆರೋಗ್ಯವಂತನಾಗಿ ಇರಬೇಕು. ನನ್ನ ಮಗನನ್ನು ನನ್ನ ಜೀವನದ ಭಾಗ ಅಂತ ಸ್ವೀಕರಿಸಬೇಕು. ನನ್ನ ಮಾನವೀಯತೆಗೆ ಮೌಲ್ಯ ಕೊಡುವವನು ಆಗಿರಬೇಕು. ಕೆಲಸವನ್ನು ಹಿಗ್ಗಿ ನೋಡಬಾರದು, ಬೆಂಬಲಿಸುವವನು ಆಗಿರಬೇಕು. ಜವಾಬ್ದಾರಿ ತಪ್ಪಿಸದೆ ನಗುವಿನಲ್ಲಿ ಬದುಕು ಬಲ್ಲವನಾಗಿರಬೇಕು. ಕುಟುಂಬ, ಸಮಾಜ ಎಲ್ಲರನ್ನ ಗೌರವಿಸುವ ಮನಸ್ಸು ಇರಬೇಕು. ವಿದ್ಯಾವಂತ ಇಲ್ಲ ಅಂತ ಹೀಯಾಳಿಸಿ ಮಾತನಾಡಬಾರದು, ಓಕೆನಾ? ಹಾಗೇನೆ ಸ್ನೇಹಿತರೆ, ಇವರ ಹತ್ತಿರ ಇರುವ 2018ನ Jeep Compass Limited 1.4 petrol AT ಕಾರಿನ ರಿವ್ಯೂ ನೋಡೋದಾದ್ರೆ ಒಳಗಿನ ಫೋಟೋಗಳು ಎಲ್ಲ ಈ ತರಹ ಇದೆ ಅಂತ ಹೇಳಿಕೊಂಡಿದ್ದಾರೆ. ಇದರ ಪ್ರೈಸ್ ಬಂದ್ಬಿಟ್ಟು 12,73,000 ಆಗಿರುತ್ತೆ. 2018ನಲ್ಲಿ ಪರ್ಚೇಸ್ ಮಾಡಿರ್ತಾರೆ. 35,900 kilometre running ಆಗಿರುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಇಯರ್ ಬಂದು ಜೂನ್ 2018 ಆಗಿರುತ್ತೆ. ಫ್ಯೂಲ್ ಟೈಪ್ ಬಂದು ಪೆಟ್ರೋಲ್ ಆಗಿರುತ್ತೆ. ಟ್ರಾನ್ಸ್ಮಿಷನ್ ಎಲ್ಲ ಕೂಡ ಆಟೋಮೆಟಿಕ್ ಆಗಿರುತ್ತೆ. ನಂಬರ್ ಆಫ್ ಓನರ್ ನೋಡೋದಾದ್ರೆ ಫಸ್ಟ್ ಓನರ್ ಆಗಿರ್ತಾರೆ. ಇನ್ಸೂರೆನ್ಸ್ ನೋಡೋದಾದ್ರೆ ಎಕ್ಸ್ಪೈರ್ ಆಗಿದೆ ಅಂತ ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಈ ಕಾರಿನ ಒಳಗಡೆ ಸೀಟ್ ಎಲ್ಲ ಈ ತರಹ ಇದೆ ಅಂತ ಹೇಳಿ ಮಾಹಿತಿಯನ್ನ ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದ್ದಾರೆ. ಹಾಗೇನೆ ಸ್ನೇಹಿತರೆ, ಇಂಜಿನ್ ಮತ್ತು ಟ್ರಾನ್ಸ್ಮಿಷನ್ ನೋಡೋದಾದ್ರೆ ಇಂಜಿನ್ ಬಂದು 1368 cc ಇದೆ ಮತ್ತು 4 cylinders DOHC ಆಗಿರುತ್ತೆ ಅಂತಾನು ಹೇಳಿಕೊಂಡಿದ್ದಾರೆ. ಮತ್ತೆ ಇಂಜಿನ್ ಟೈಪ್ ಬಂದು ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಅಂತಾನು ಹೇಳಿದ್ದಾರೆ. ಹಾಗೇನೆ ಮ್ಯಾಕ್ಸಿಮಮ್ ಪವರ್ ನೋಡೋದಾದ್ರೆ 160 BHP ಮತ್ತೆ RPM ಬಂದು 5500 ಅಂತಾನು ಹೇಳಿಕೊಂಡಿದ್ದಾರೆ. ಮತ್ತೆ ಟಾರ್ಕ್ ಬಂದು 250 NM ಆಗಿರುತ್ತೆ. ಎಮಿಷನ್ ಸ್ಟ್ಯಾಂಡರ್ಡ್ ಬಂದು BS4 ಅಂತಾನು ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಇದು ಇಷ್ಟು ಈ ಒಂದು ಕಾರಿನ ಕಂಪ್ಲೀಟ್ ರಿವ್ಯೂ ಆಗಿರುತ್ತೆ. ನಿಮಗೇನಾದ್ರೂ ರಿವ್ಯೂ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಬೇರೆ ಏನಾದ್ರೂ ಇನ್ಫಾರ್ಮೇಶನ್ ಬೇಕಾದ್ರೆ ಚಾನಲ್ಗೆ ಜಾಯಿನ್ ಆಗಿ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.